ಹಾಯ್, ನೋಡ್ಬೋದು ಇವತ್ತು ನೀರು ಬಿಟ್ಟಿದ್ದಾರೆ. ಪೈಪ್ ಹಚ್ಚಿದ್ದೀನಿ, ಕಾಣಿಸುತ್ತಾ ನೋಡಿ. ಪೈಪ್ ಹಚ್ಚಿದ್ದೀನಿ, ನೀರು ಬಿಟ್ಟಿದ್ದಾರೆ, ನೀರು ಹಿಡಿಬೇಕು. ಹಾಗೆ ಹಸ್ಬೆಂಡ್ ಕೂಡ ಅಲ್ಲಿ ಮನೆ ಕಟ್ತಾ ಇದ್ದೀವಲ್ಲ, ಅಲ್ಲಿ ಹೋಗಿದ್ದಾರೆ. ಅಂದರೆ ಇವತ್ತು ಬರ್ತಾ ಇದ್ದಾರೆ ಕೆಲಸಕ್ಕೆ, ನಮ್ಮ ಅಣ್ಣವರೆಲ್ಲ ಬಂದು ಕಟ್ತಾ ಇದ್ದಾರೆ. ಹಾಗಾಗಿ ಅಲ್ಲಿ ಏನೇನು ಸಾಮಾನು ಬೇಕು ಅಂತ ಕೊಟ್ಟು ಬರ್ತೀನಿ ಅಂತ ಹೋಗಿದ್ದಾರೆ. ತಿಂಡಿ ತಿಂದಿಲ್ಲ ಇನ್ನು. ಅಷ್ಟರೊಳಗೆ ನೀರು ಬಿಟ್ಟಿದ್ರಲ್ವ, ನೀರು ಹಿಡಿಯೋಣ ಅಂತೇಳಿ ತೊಟ್ಟಿಗೆ ನೀರು ಬಿಟ್ಟಿದ್ದೀನಿ. ನೋಡಿ, ತೊಟ್ಟಿಗೆ ನೀರು ಬಿಟ್ಟಿದ್ದೀನಿ. ಇವಾಗ ಪಾತ್ರೆ ಎಲ್ಲ ತೊಳೆದು ಇಟ್ಕೊಂಡಿದ್ದೀನಿ ಸ್ವಲ್ಪ, ಹಾಗಾಗಿ ಅವನ್ನು ಜೋಡಿಸೋಣ ಅಂತ. ತಟ್ಟೆ ಸ್ಟ್ಯಾಂಡ್ ನೋಡಿ ಖಾಲಿ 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 ಇದೆ. ಪಾತ್ರೆಗಳೆಲ್ಲ ತೊಳೆದು ಇಟ್ಟೇ ಇಲ್ಲ ನಾನು, ಹಾಗಾಗಿ ಇವಾಗ ಇಡ್ತೀನಿ. ಅದನ್ನು ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ಇವಾಗ ನೋಡ್ತಾ ಇರ್ಬೋದು, ಮನೆ ಕೆಲಸನ ಸ್ಟಾರ್ಟ್ ಮಾಡಿದ್ದೀನಿ. ಒಂದೊಂದನ್ನೇ ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳಿ. ಅಂದರೆ ತುಂಬ ದಿನ ಆಗಿತ್ತು ಮನೆ ಕೆಲಸ ಎಲ್ಲ ಮಾಡೋದು ಶೇರ್ ಮಾಡಿ, ಹಾಗೆ ನಾನು ವೀಡಿಯೋಸ್ ಮಾಡಿಯೇ ತುಂಬ ದಿನ ಆಯಿತು. ಹಾಗಾಗಿ ಇವತ್ತು ತೋರಿಸೋಣ ಅಂಥೇಳಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗ್ತಾಯಿದ್ದರೆ ದಯವಿಟ್ಟು ಲೈಕ್ ಕೊಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇರೋರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೋಡಿ, ಇವಾಗ ತಟ್ಟೆ ಸ್ಟ್ಯಾಂಡ್ ಎಲ್ಲ ಒರೆಸ್ತಾ ಇದ್ದೀನಿ. ಅಂದರೆ ಅವಾಗವಾಗ ಒರೆಸ್ಕೊಳ್ತಾ ಇರಬೇಕು. ಮೊದಲಿಂದ ನಾನು ವಿಡಿಯೋ ನೋಡ್ತಾ ಇದ್ದರೆ ಗೊತ್ತಿರುತ್ತೆ ನಿಮಗೆ, ಅವಾಗೆಲ್ಲ ತೋರಿಸ್ತಾ ಇದ್ದೆ ನಾನು. <clears throat> ಈ ಮನೆ ಹೇಗೆ ಅಂತಂದರೆ ಮಣ್ಣಿನ ಮನೆ ಇದು. ಹಾಗಾಗಿ ಇಲಿಗಳೆಲ್ಲ ಓಡಾಡುತ್ತಾ ಇರುತ್ತಲ್ಲ, ಮೇಲಿಂದ ಮಣ್ಣೆಲ್ಲ ಉದುರ್ತಾ ಇರುತ್ತೆ. ಎಷ್ಟೇ ಕ್ಲೀನ್ ಮಾಡಿದ್ರೂ ಮತ್ತೆ ಧೂಳು ಬಂದು ಕುತ್ಕೊಳ್ತಾ ಇರುತ್ತೆ. ಹಾಗಾಗಿ ನಾನೇನು ಮಾಡ್ತಿರ್ತೀನಿ, ಡೈಲಿನೂ ಈ ಥರ ಒರೆಸ್ಕೊಂಡು ಸಾಮಾನು ಇಟ್ಕೊಳ್ತೀನಿ ನಾನು. <clears throat> ಒಂದಿನವೂ ಬಿಡಲ್ಲ, ಡೈಲಿನೂ ಒರೆಸ್ಕೊಳ್ತೀನಿ. ಈಗೇನಾಗಿತ್ತು ಅಂದರೆ, ಇನ್ನು ನನಗೆ ಹುಷಾರಿರಲಿಲ್ಲ ಅಲ್ವಾ, ಹಾಗಾಗಿ ಒಂದು 8 ದಿನ ನಾನು ಅಮ್ಮನ ಮನೇಲಿದ್ದೆ. ಆ ಟೈಮಲ್ಲಿ ಮನೇಲಿ ಇಲ್ಲಿ ಯಾರೂ ಇಲ್ಲದೆ ಇರೋ ಹಾಗಾಯ್ತಲ್ಲ, ಮನೆ ಅಂತೂ ತುಂಬ ಅಂದರೆ ತುಂಬ ಗಲೀಜಾಗೋಗಿತ್ತು. ಅದನ್ನು ಬಂದು ಕ್ಲೀನ್ ಮಾಡೋಷ್ಟರಲ್ಲಿ ಸಾಕು ಸಾಕಾಗೋಗಿತ್ತು. ಆಮೇಲೆ ಮತ್ತು ಈ ಇಲಿಗಳು ತುಂಬ ಅಂದರೆ ತುಂಬ ಇಲಿಗಳು ಆಗಿದ್ವು. ಅದಕ್ಕೆ ನಾವೇನು ಮಾಡಿದ್ವಿ, ಔಷಧಿ ಇಡೋಣ ಅಂಥೇಳಿ ಔಷಧಿ ಇಟ್ಟಿದ್ವಿ ಇಲಿಗೆ. ಅದು ಅಲ್ಲಿ ಇಲ್ಲಿ ಎಲ್ಲ ಸತ್ತೋಗಿತ್ತಲ್ಲ, ಮೂಲೆಯಲ್ಲೆಲ್ಲ ತುಂಬ ಸ್ಮೆಲ್ ಬರೋದು, ಅದನ್ನು ಕೂಡ ಕ್ಲೀನ್ ಮಾಡೋದು. ಅದೆಲ್ಲ ಮಾಡೋದರಲ್ಲಿ ನಾನು ವೀಡಿಯೋನೇ ಮಾಡ್ಕೊಂಡಿಲ್ಲ. ಇವಾಗ ಸ್ವಲ್ಪ ಫ್ರೀಯಾಗಿದ್ದೀನಿ. ಅಂದರೆ ಇವಾಗ ಡೈಲಿ ಸ್ವಲ್ಪ ಮನೆ ನೀಟಾಗಿ ಇಟ್ಕೊಳ್ತಾ ಇರೋದಕ್ಕೆ ನೀಟಾಗೇ ಇದೆ. ಹಾಗಾಗಿ ಅಷ್ಟೇನು ಕಷ್ಟ ಅಂತ ಅನ್ನಿಸ್ತಾ ಇಲ್ಲ. ಇವಾಗ ಅದಕ್ಕೆ ವಿಡಿಯೋ ಮಾಡೋಣ ಅಂಥೇಳಿ ಮಾಡ್ಕೊತಾ ಇದ್ದೀನಿ.
ಇವಾಗ ಹೊಸ್ದಾಗಿ ವಿಡಿಯೋಸ್ನ ನೋಡ್ತಾ ಇರೋರು ತುಂಬ ಕ್ವಶನ್ಸ್ನ ಕೇಳ್ತಾ ಇದ್ದೀರಾ. ಅಂದರೆ ಫಸ್ಟಿಂದ ವಿಡಿಯೋ ನೋಡೋರಿಗೆ ಗೊತ್ತಿರುತ್ತೆ ಅಲ್ವಾ ನಮ್ಮ ಬಗ್ಗೆ. ಇವಾಗ ರೀಸೆಂಟಾಗಿ ನಮ್ಮ ವಿಡಿಯೋ ನೋಡೋರಿಗೆ ಗೊತ್ತಿರಲ್ಲ. ನಿಮ್ಮೂರು ಯಾವುದು ಅಂತ ಕೇಳ್ತಾ ಇದ್ದೀರಾ. ನಮ್ಮೂರು ಬಂದು ದಾವಣಗೆರೆ ಡಿಸ್ಟಿಕ್ಕಲ್ಲಿ ಬರುತ್ತೆ. ಮತ್ತು ನೀವು ಏನು ಕೆಲಸ ಮಾಡ್ತೀರಾ ಅಂತ ಕೇಳ್ತೀರಾ. ನಾನೇನು ಕೆಲಸ ಮಾಡ್ತಾಯಿಲ್ಲ, ಸದ್ಯಕ್ಕೆ ಮನೇಲೇ ಇದ್ದೀನಿ. ಮತ್ತು ನನ್ನ ಹಸ್ಬೆಂಡ್ ಬಂದು ಗಾರೆ ಕೆಲಸ ಮಾಡ್ತಾರೆ. ಇವಾಗ ರೀಸೆಂಟಾಗಿ ನಾವು ಮನೆ ಕಟ್ತಾ ಇದ್ದೀವಿ. ವಿಡಿಯೋ ನೋಡಿದರೆ ನಿಮಗೆ ಗೊತ್ತಾಗಿರತ್ತೆ. ಅದು ಕೂಡ ಕೆಲವೊಬ್ಬರಿಗೆ ಡೌಟ್ ಇದೆ, ನಿಮ್ಮಮ್ಮನ ಮನೆನ ನಿಮ್ಮ ಮನೆನ ಅಂತ. ನಾನು ಇನ್ನೊಂದು ವಿಡಿಯೋದಲ್ಲಿ ತೋರಿಸಿದ್ದೆ, ನೋಡ್ಬೋದು ನೀವು. ನಮ್ಮಮ್ಮನ ಮನೆ ಫುಲ್ಲು ಕಂಪ್ಲೀಟ್ ಆಗಿದೆ. ಅವ್ರದ್ದು ಗೃಹ ಪ್ರವೇಶ ಇದೆ ಸದ್ಯದರಲ್ಲಿ. ಅದು ಕೂಡ ವಿಡಿಯೋ ಮಾಡಿ ನಾನು ಹಾಕ್ತೀನಿ. ಇವಾಗ ಅಂದರೆ ಫೌಂಡೇಶನಿಂದನೂ ನಮ್ಮನೆ ವಿಡಿಯೋನ ತೋರಿಸಿದ್ದೀನಿ, ನಮ್ಮ ಮನೇನ ನಾವು ಕಟ್ತಾ ಇರೋದು. ಹಾಗೆ ಮನೆಯೂ ತೋರಿಸ್ತಾ ಇರ್ತೀನಿ. ಮತ್ತು ಕೆಲವೊಬ್ಬರು ಅದನ್ನ ಸಿಮೆಂಟ್ ಇಟ್ಟಿಗೆಯಲ್ಲಿ ಮನೆ ಕಟ್ಟಿರೋದಕ್ಕೆ ಸಿಮೆಂಟ್ ಇಟ್ಟಿಗೆನೂ ಮತ್ತು ಕೆಂಪು ಇಟ್ಟಿಗೆನೂ ಒಂದೇ ರೇಟು, ಅದನ್ನು ಅದರಲ್ಲೇ ಕಟ್ಬೋದಿತ್ತಲ್ಲ ಅಂತ ಕೇಳಿದ್ದೀರ. ಅದು ಯಾಕೆ ಅಂತ ಗೊತ್ತಿಲ್ಲ, ನನ್ನ ಹಸ್ಬೆಂಡ್ಗೆ ಗೊತ್ತು. ಅವರು ಅದೇ ಇಟ್ಕೆಲಿ ಕಟ್ಟೋಣ ಅಂಥೇಳಿ ಅದೇ ಇಟ್ಕೆಲಿ ಕಟ್ಟಿದ್ದಾರೆ. ಅದ್ರ ಬಗ್ಗೆ ಜಾಸ್ತಿ ಮನೆ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಬೇಕಿದ್ದರೆ ನಾನು ಅವ್ರ ಹತ್ರನೇ ಹೇಳಿಸ್ತೀನಿ. ಇವಾಗ ಮತ್ತೆ ತೋರ್ಸೋಕೆ ಹೋಗಿಲ್ಲ ನಾನು. ಅಂದರೆ ಹೋಗ್ತಾ ಇರ್ತೀನಿ, ಬಟ್ ವೀಡಿಯೋ ಮಾಡ್ಕೊಂಡಿಲ್ಲ. ಇವತ್ತೇನಾದರೂ ಹೋದರೆ ವೀಡಿಯೋ ಮಾಡ್ಕೊತೀನಿ. ಅಂದರೆ ಮುಂದ್ಗಡೆ ಕೆಲಸ ಮಾಡ್ತಾಯಿದ್ದಾರೆ. ಮುಂದೆ ತೊಟ್ಟಿ ಮತ್ತು ಈ ಮೆಟ್ಟಿಲೆಲ್ಲ ಬರುತ್ತಲ್ವ, ಅದನ್ನು ಏನೂ ಮಾಡಿರಲಿಲ್ಲ, ಇವಾಗ ಮಾಡ್ತಾಯಿದ್ದಾರೆ. ಅದೆಲ್ಲ ಪೂರ್ತಿ ಕಂಪ್ಲೀಟ್ ಆದಮೇಲೆ ನಿಮಗೆ ತೋರಿಸ್ತೀನಿ ಒಂದು ರೌಂಡ್ ಮನೆ ಹೇಗೆ ಬರುತ್ತೆ ಅಂತ. ಅಂದರೆ ಸಣ್ಣದಾಗೇ ಕಟ್ಕೊಂಡಿದ್ದೀವಿ, ಏನು ದೊಡ್ಡದಾಗಿ ಏನೂ ಮಾಡೋಕ್ಕೆ ಹೋಗಿಲ್ಲ. ಸಪ್ರೇಟಾಗಿ ರೂಮು ಒಂದು ರೂಮ್ ಅಷ್ಟೇ ಮಾಡ್ಕೊಂಡಿದ್ದೀವಿ. ಅಂದರೆ ಹಾಗೆ ದೊಡ್ಡಕ್ಕೆ ಹಿಂಗೆ ಹಾಲ್ ಬಿಟ್ಕೊಂಡಿದ್ದೀವಿ. ಮತ್ತು ಏನು ಮಧ್ಯೆ ಗೋಡೆ ಆ ಥರ ಏನೂ ಮಾಡೋಕ್ಕೆ ಹೋಗಿಲ್ಲ. ಅಂದರೆ ಸಿಂಪಲ್ಲಾಗಿ ಇರಲಿ ಅಂತ ಹೇಳಿ ಒಂದು 3 ರೂಮ್ ಮಾಡಿದ್ದೀವಿ ಅಷ್ಟೇ. ಒಂದು ಅಡುಗೆ ರೂಮು, ಒಂದು ಬೆಡ್ರೂಮು ಮತ್ತು ಒಂದು ಹಾಲ್ ಅಷ್ಟೇ ಮಾಡಿರೋದು. ಹಾಲ್ ಒಳಗಡೆನೇ ಒಂದು ದೇವ್ರ ರೂಮ್ ಬರೋ ಥರ ಮಾಡಿದ್ದೀವಿ. ತೋರಿಸ್ತೀನಿ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ. ಅಕಸ್ಮಾತ್ ಅಲ್ಲಿಗೆ ಹೋದರೆ ನಾನು ವಿಡಿಯೋ ಮಾಡ್ಕೊಂಡು ತೋರಿಸ್ತೀನಿ. ಇವಾಗ ನೋಡ್ತಾ ಇರ್ಬೋದು, ಇದು ಈ ಒಲೆ ಹಚ್ತಾ ಇದ್ದೀನಲ್ವ, ಇದು ಸಂಜೆ ಟೈಮಲ್ಲಿ ನಾನು ಹಚ್ತಾ ಇರೋದು. ಅಂದರೆ ಅದಕ್ಕೂ ಮುಂಚೆ ನಾನು ನೀರು ಬಿಟ್ಟಿದ್ರಲ್ವ, ತುಂಬಾ ಕೆಲಸ ಆಗೋಯಿತು. ಹಿಂದ್ಗಡೆ ಚರಂಡಿ ಕ್ಲೀನ್ ಮಾಡೋದು, ಮತ್ತು ಹುಲ್ಲೆಲ್ಲ ಬೆಳೆದಿತ್ತು, ಅದೆಲ್ಲ ಕೀಳೋದು, ಅದೆಲ್ಲ ಮಾಡಿ ಇವಾಗ ಸ್ನಾನಕ್ಕೆ ನೀರಿಗೆ ಇಟ್ಕೊಳ್ತಾ ಇದ್ದೀನಿ. ನೀರೆಲ್ಲ ಕಟ್ಟಾಯಿತು, ಪಾತ್ರೆಗಳು ಎಲ್ಲ ತೊಳೆದಾಗಿತ್ತು. ಆಮೇಲೆ ಕೆಲಸ ಮಾಡೋಕ್ಕೆ ಕೂಡ ಬಂದಿದ್ರಲ್ವ ನಮ್ಮ ಅಣ್ಣಂದರು, ಅವರಿಗೆಲ್ಲ ಟೀ ಮಾಡಿಕೊಟ್ಟಿದ್ದಾಯಿತು. ಹಾಗೆ ಒಬ್ಬರಿಗೆ ಊಟಕ್ಕೆ ಬರೋಕ್ಕೆ ಅಂತ ಹೇಳಿದ್ರಂತೆ, ಅವರಿಗೂ ಕೂಡ ಊಟಕ್ಕೆ ಮಾಡಿದ್ದಾಯಿತು. ಹಾಗಾಗಿ ಇವಾಗ ನಾನು ಒಲೆನ ಹಚ್ಕೊತಾ ಇದ್ದೀನಿ, ನೋಡ್ಬೋದು. ಇವಾಗ ಒಲೆ ಹಚ್ಬಿಟ್ಟು ಇವಾಗೂ ಕೂಡ ತುಂಬ ಕೆಲಸ ಇದೆ. ಇನ್ನೂ ನಾನು ನೆಲ ಒರೆಸಿರಲಿಲ್ಲ, ಹಾಗೆ ಪೂಜೆ ಕೂಡ ಮಾಡಿರಲಿಲ್ಲ. ಹಾಗೆ ಪ್ರತಿಯೊಂದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಹಾಗೆ ಹೇಳಿದ್ನಲ್ವ, ಮನೆ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಬೇಕಿತ್ತು ಅಂದರೆ ಕಮೆಂಟ್ ಮಾಡಿ. ನನ್ನ ಹಸ್ಬೆಂಡ್ ಫ್ರೀಯಾಗಿದ್ದಾಗ ಅದ್ರ ಕಂಪ್ಲೀಟ್ ಡೀಟೇಲ್ಸ್ನ ಅವರೇ ಹೇಳ್ತಾರೆ. ಯಾಕಂದರೆ ನನಗೆ ಅಷ್ಟು ಗೊತ್ತಾಗಲ್ಲ. ಯಾಕಂದರೆ ಮನೆಯದು ಎಲ್ಲ ಅವರೇ ಜವಾಬ್ದಾರಿ ಅಲ್ವಾ ವಹಿಸ್ಕೊಂಡಿರೋದು. ಅಂದರೆ ಮೆಟೀರಿಯಲ್ಸ್ ಬಗ್ಗೆ ಕೆಲವೊಂದು ಮೆಟೀರಿಯಲ್ಸ್ ಆಗಿರ್ಬೋದು ಮತ್ತು ಮನೆ ಆಗಿರ್ಬೋದು, ಅವ್ರ ಇಷ್ಟದ ಪ್ರಕಾರನೇ ಕಟ್ಟಬೇಕು ಅಂಥೇಳಿ ನಾನೇನು ಕೇಳೋಕ್ಕೆ ಹೋಗಿಲ್ಲ. ನನಗೇನು ಅಂದರೆ ದೇವರ ಮನೆ ಮತ್ತು ಅಡುಗೆ ಮನೆ ಚೆನ್ನಾಗಿ ಮಾಡಿಕೊಡಿ ಅಂತ ಹೇಳಿದ್ದೆ. ಅಷ್ಟು ಬಿಟ್ಟರೆ ನಾನೇನೂ ಹೇಳಿಲ್ಲ. ಇನ್ನು ಮಿಕ್ಕಿದ್ದೆಲ್ಲ ಬಂದು ಅವ್ರದ್ದೇ ಪ್ಲ್ಯಾನು. ಅದೇ ಅದಕ್ಕೋಸ್ಕರ ನಾನು ಏನಾದರೂ ಇನ್ಫಾರ್ಮೇಷನ್ ಅದು ಬೇಕಿತ್ತು ಅಂದರೆ ನಾನು ಅವ್ರ ಹತ್ರನೇ ಹೇಳ್ಸೋಕ್ಕೆ ಟ್ರೈ ಮಾಡ್ತೀನಿ. ತುಂಬ ದಿನ ಆಗಿತ್ತಲ್ವ ಈ ಥರ ಎಲ್ಲ ನಾನು ವೀಡಿಯೋನ ಮಾಡಿ ತೋರಿಸಿ. ಮತ್ತು ಇವತ್ತು ಮೀನು ಕೂಡ ತೊಗೊಂಡು ಬಂದಿದ್ದರು. ಹಾಗಾಗಿ ಅಂದರೆ ಹೋದ ವೀಡಿಯೋದಲ್ಲಿ ಮೀನು ಫ್ರೈ ಮಾಡೋದೆಲ್ಲ ತೋರಿಸಿದ್ದೆ ಅಲ್ವಾ, ಹಾಗಾಗಿ ಈ ವಿಡಿಯೋದಲ್ಲಿ ಏನೂ ತೋರ್ಸೋಕ್ಕೆ ಹೋಗಿಲ್ಲ. ಅಂದರೆ ಸಾಂಬಾರು ಮಾಡೋದು ಮಾತ್ರ ಹಾಗೆ ಸಿಂಪಲ್ಲಾಗಿ ತೋರಿಸಿದ್ದೀನಿ. ಈಗ ಇವಾಗ ಸೀಸನ್ ಅಲ್ವಾ, ಇದು ಬಾಂಗಡೆ ಮೀನು ಅಂತಾರಲ್ವ ಅದು. ಅಂದರೆ ಶ್ರಾವಣದಲ್ಲಿ ಜಾಸ್ತಿ ಬರ್ತಾಯಿತ್ತು, ಬಟ್ ಅದು ಯಾಕೋ ಶ್ರಾವಣದಲ್ಲಿ ಸ್ವಲ್ಪ ಬರಲಿಲ್ಲ, ಇವಾಗ ಬರ್ತಾಯಿದ್ದಾರೆ. ಹಾಗಾಗಿ ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ ಮೀನು. ಯಾವ ಮೀನಾದರೂ ಅಷ್ಟೇ ಅವರಿಗೆ ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ತೊಗೊಂಡಿದ್ವಿ. ಹೋದ ಸಲನೂ ವಿಡಿಯೋ ಮಾಡಿ ತೋರಿಸಿದ್ನಲ್ವ, ಹಾಗಾಗಿ ಈ ಸಲ ಏನು ಜಾಸ್ತಿ ತೋರ್ಸೋಕೆ ಹೋಗಲಿಲ್ಲ. ಹಾಗೆ ಸಿಂಪಲ್ಲಾಗಿ ಸಾಂಬಾರು ಮಾಡಿರೋದು ಮಾತ್ರ ತೋರಿಸಿದ್ದೀನಿ. ನೋಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವಾಗ ನೋಡ್ತಾ ಇರ್ಬೋದು ನೆಲ ಒರೆಸ್ಕೊಳ್ತಾ ಇದ್ದೀನಿ. ನೆಲ ಒರೆಸೋ ಅಷ್ಟೊತ್ತಿಗೆ ಟೈಮು ಬಂದು ಆಲೇ 4:45 5 ಗಂಟೆ ಆಗಿತ್ತು ಅಂತ ಅಂದ್ಕೊತೀನಿ ಸಂಜೆ. ಆ ಟೈಮಲ್ಲಿ ನೆಲ ಒರೆಸ್ತಾ ಇದ್ದೀನಿ.
ನೆಲ ಒರೆಸ್ಬಿಟ್ಟು ಸ್ನಾನಕ್ಕೆ ಹೋಗಿ ಬರೋದು. ಬಂದುಬಿಟ್ಟು ಮತ್ತೆ ಪೂಜೆ ಕೂಡ ಮಾಡ್ಕೊಬೇಕು. ಪೂಜೆನೂ ಇವತ್ತು ಲೇಟಾಗಿ ಮಾಡಿಬಿಟ್ಟೆ. ಅಂದರೆ ಬೆಳಗಿಂದ ಬರೀ ಕೆಲಸನೇ ಆಗೋಯ್ತು. ನೀರು ಬಿಟ್ಟರೆ ಇದೇ ಥರ ಆಗುತ್ತೆ, ಯಾಕಂದರೆ ವಾರಕ್ಕೆ ಒಂದು ಸಲ ಬಿಡ್ತಾರಲ್ವ. ಆಮೇಲೆ ಏನಾದರೂ ಮೋಟ್ರು ಅದು ಇದು ಕೆಟ್ಟೋಯ್ತು ಅಂದರೆ ಮತ್ತೆ 15 ದಿನ ಆಗ್ಬೋದು. ಹಾಗಾಗಿ ಏನು ಮಾಡ್ತೀವಿ, ನೀರು ಬಿಟ್ಟಾಗೇ ಎಲ್ಲ ಕೆಲಸನೂ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀವಿ. ಹಾಗಾಗಿ ತುಂಬ ಲೇಟ್ ಆಗತ್ತೆ. ಇವಾಗ ಕೂಡ ನಾನು ಇದು ಬಂದು ವಿಡಿಯೋ ಬೆಳಗ್ಗೆ ನಾನು ಎಡಿಟ್ ಮಾಡ್ತಾ ಇರೋದು. ಅಂದರೆ ಹಸ್ಬೆಂಡ್ ಬೆಳಗ್ಗೆನೇ ಹೋಗಿದ್ದಾರೆ ಮನೆ ಹತ್ರ. ಮನೆ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದನೂ ಅವ್ರು ಫ್ರೀಯಾಗೇ ಇಲ್ಲ, ಫುಲ್ಲು ತುಂಬ ಬ್ಯುಸಿಯಾಗಿದ್ದಾರೆ, ಸಿಕ್ಕೇ ಇಲ್ಲ. ಹಾಗಾಗಿ ಅವರು ಸಿಕ್ಕಿದ ತಕ್ಷಣ ಮನೆ ಬಗ್ಗೆ ಒಂದು ವಿಡಿಯೋನ ಮಾಡಿ ಅಪ್ಲೋಡ್ ಮಾಡ್ತೀನಿ. ಇವಾಗ ನೋಡ್ತಾ ಇರ್ಬೋದು, ಪೂಜೆ ಕೂಡ ಆಯಿತು, ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದೆ. ಮುಖದಲ್ಲಿ ತುಂಬಾ ಪಿಂಪಲ್ಸ್ ಆಗಿದ್ದಾವೆ, ಯಾಕೆ ಅಂತ ಗೊತ್ತಿಲ್ಲ. ಹಾಗಾಗಿ ಇವತ್ತು ನೈಟು ಅರಿಶಿನ ಕೂಡ ಹಚ್ಕೊಂಡು ಮಲ್ಕೊಂಡಿದ್ದೆ. ಅದನ್ನೇನು ವಿಡಿಯೋ ಮಾಡಿ ತೋರ್ಸೋಕೆ ಹೋಗಿಲ್ಲ, ನೋಡೋಣ ಅಂತ. ಇತ್ತೀಚೆಗೆ ಸ್ವಲ್ಪ ಸ್ಟ್ರೆಸ್ಸು ಜಾಸ್ತಿ ಆಗಿರೋದ್ರಿಂದ ಹಾಗಾಗಿರ್ಬೋದು ಅಂತ ಅಂದ್ಕೊತೀನಿ. ಇವಾಗ ನೋಡ್ತಾ ಇರ್ಬೋದು, ಸಾಂಬಾರಿಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಮಾಮೂಲಿ ಮೀನು ಸಾಂಬಾರಿಗೆ ಏನೇನು ಹಾಕ್ಕೊತಾರೋ ಅದನ್ನು. ಇದೇ ಸಣ್ಣ ಮೀನು ತೊಗೊಂಡು ಬಂದಿದ್ದರು. ಇದು ಬಾಂಗಡೆ ಮೀನು ಅಂತ ಅಂತಾರಲ್ಲ, ಫ್ರೈ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾವು ಇದರಲ್ಲಿ ಸಾಂಬಾರು ಕೂಡ ಮಾಡ್ಕೊಂಡಿದ್ವಿ, ಸಾಂಬಾರು ಚೆನ್ನಾಗಾಗತ್ತೆ. ಇಲ್ಲಿ ಫ್ರೈ ಮಾಡಿ ಇಟ್ಟಿದ್ವಿ. ಅದು ಮುಚ್ಚುಳ್ಕ ತೆಗೆದ್ಬಿಟ್ಟು ತೋರಿಸೋಣ ಅಂತ ಅಂದ್ಕೊಂಡೆ, ಬಲಗೈಯಲ್ಲಿ ಮುಚ್ಚುಳ್ಕ ತೆಗಿಯೋಕ್ಕೇ ಆಗಲಿಲ್ಲ. ನೋಡಿ ಇವಾಗ ತೋರಿಸ್ತಾ ಇದ್ದೀನಿ ಫ್ರೈ. ಇದು ಬಂದು ರಾತ್ರಿ ಊಟ ಮಾಡ್ತಾಯಿದ್ದೀವಿ. ನನ್ನ ಹಸ್ಬೆಂಡ್ ಬಂದು ನನ್ನನ್ನು ತೋರಿಸ್ಬೇಡ, ನಾನು ನೋಡೋಕ್ಕೆ ಚೆನ್ನಾಗಿಲ್ಲ, ನನ್ನನ್ನು ತೋರಿಸ್ಬೇಡ ಅಂತ ಆ ಕಡೆ ಮುಖ ಮಾಡ್ಕೊಂಡು ಕೂತ್ಕೊಂಡಿದ್ರು. ಅಂದರೆ ಫುಲ್ಲು ಎಲ್ಲ ಪ್ಯಾಕ್ ಆಗಿಬಿಟ್ಟಿದ್ರಲ್ಲ, ಹಾಗಾಗಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.